ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನ ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. It's a very important update ಬರ್ತಾ ಇರುವಂಥದ್ದು. ಸೊ ಮುಂಚೆ ಎಲ್ಲ Sslc ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು ಅಂದ್ರೆ ಕನಿಷ್ಠ ಮೂವತ್ತೈದು ಅಂಕಗಳನ್ನ ಸ್ಕೋರ್ ಮಾಡಲೇಬೇಕಿತ್ತು. ಬಟ್ ಇವಾಗ ಯಾಕೆ ಮೂವತ್ತ ಐದಿರ್ತಕ್ಕಂಥ ಪಾಸಿಂಗ್ ಮಾರ್ಕ್ಸ್ ಅನ್ನ ಮೂವತ್ತ ಮೂರಕ್ಕೆ ಇಳಿಸಬೇಕು ಅಂತಕ್ಕಂಥ ಒಂದಷ್ಟು ಚರ್ಚೆಗಳು ಇಲ್ಲಿ ನಡೀತಾ ಇದೆ. ಇದ್ರ ಬಗ್ಗೆ ಸ್ಕೂಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಏನ್ ಹೇಳ್ತಾ ಇದೆ, ಸ್ಕೂಲ್ ಎಜುಕೇಶನ್ ಅಥವಾ ಎಜುಕೇಶನ್ ಮಿನಿಸ್ಟರ್ ಏನ್ ಹೇಳ್ತಾ ಇದ್ದಾರೆ, ಯಾರು ಮೂವತ್ತೈದರಿಂದ ಮೂವತ್ತ್ ಮೂರಕ್ಕೆ ಇಳಿಸಿ ಅಂತ ಪ್ರಸ್ತಾವನೆಯನ್ನ ಕೊಟ್ಟಿದ್ದಾರೆ. ಸೊ ಮುಂದೆ ಏನೆಲ್ಲ ಪ್ರಕ್ರಿಯೆಗಳು ಆಗ್ಬೋದು, ಸೊ ಏನೆಲ್ಲ ಇದಕ್ಕೆ ಸಂಬಂಧಪಟ್ಟಂತ ವಿರೋಧಗಳು ವ್ಯಕ್ತವಾಗ್ತಾ ಇದೆ ಎಲ್ಲವನ್ನ ಹೇಳ್ತೀನಿ ನಾನು. ಸೊ ಸಾಧ್ಯವಾದಷ್ಟು ಎಲ್ಲಾ ರೀತಿಯ ವಿಷಯಗಳನ್ನ ನಿಮ್ಗೆ ಕನ್ವೆ ಮಾಡ್ಲಿಕ್ಕೆ ಮಾಡ್ತಿರತಕ್ಕಂಥ ಒಂದು ಪ್ರಯತ್ನ ಇದು. ಸೊ let's begins ಇಲ್ಲಿ ಕ್ವಿಕ್ ಆಗಿ ಎಲ್ಲವನ್ನ ಮುಗಿಸ್ಕೊಳ್ಳೋಣ. Sslc ತೇರ್ಗಡೆ ಅಂಕ ಮೂವತ್ತ್ ಮೂರಕ್ಕೆ ಇಳಿಕೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದನೇ ಒಂದು ಸಾಲಲ್ಲಿ ಫಲಿತಾಂಶ ಬಂದಾಗ, Sslc ಫಲಿತಾಂಶ ಬಂದಾಗ ಅದರಲ್ಲಿ ಸುಮಾರು ಒಂದು ಮುಕ್ಕಾಲು ಲಕ್ಷ ಸಾರಿ ಒಂದೂವರೆ ಲಕ್ಷ ಹಿಂದಿ ಅಲ್ಲಿ ಆ ವಿಷಯವನ್ನು ಬರೆದಂತ ಸ್ಟೂಡೆಂಟ್ಸ್ ಏನಾಗಿದ್ರು ಅನುತ್ತೀರ್ಣತೆಯನ್ನು ಹೊಂದಿದ್ರು. ಅಂದ್ರೆ ಆ, ಎಲ್ಲೋ ಒಂದ್ ಕಡೆ ಸಮ್ವೇರ್ ಪಾಸಿಂಗ್ ಮಾರ್ಕ್ಸ್ ಜಾಸ್ತಿ ಇದೆ, ಕಡಿಮೆ ಮಾಡಬೇಕು ಅಂತಕ್ಕಂಥದ್ದನ್ನ ಅವ್ರು ಅಂದ್ಕೊಂಡಿದ್ರು. ನೋಡಿ ನೋಡಿ ಇಲ್ಲಿ ಏನಾಗ್ತಾ ಇದೆ ಈಗ, Sslc ಅನ್ನ ತೇರ್ಗಡೆಯಾಗಲು ಕನಿಷ್ಠ ಅಂಕವನ್ನ ಮೂವತ್ತೈದರಿಂದ ಮೂವತ್ತ ಮೂರಕ್ಕೆ ಇಳಿಸ್ತಕ್ಕಂಥ ಸಂಬಂಧ ಪರೀಕ್ಷಾ ಮಂಡಳಿಯು ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ನೋಡಿ, ಯಾರು ಪ್ರಸ್ತಾವನೆ ಕೊಟ್ಟಿರೋದು? ಎಕ್ಸಾಮಿನೇಷನ್ ಬೋರ್ಡ್ ಸ್ಟೇಟ್ ಗೌರ್ಮೆಂಟ್ಗೆ ಪ್ರಸ್ತಾವನೆಯನ್ನ ಕೊಟ್ಟಿದೆ. ಯೂಶಲಿ ಎಲ್ಲ ಈಗ ಸಿ ಬಿ ಎಸ್ ಅವರ ಒಂದು S S L C passing marks ಬಂದು ಮೂವತ್ತ ಮೂರು. ಸೊ ಅದೇ ರೀತಿಯ ಮಾನದಂಡವನ್ನು ಕೂಡ ಇಲ್ಲೂ ಅನ್ವಯ ಮಾಡಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ಅವರು ಪ್ರಸ್ತಾವನೆಯಲ್ಲಿ ಕೊಟ್ಟಿದ್ದಾರೆ ಎಕ್ಸಾಮಿನೇಷನ್ ಬೋರ್ಡ್ ಅವರು. ರಾಜ್ಯದಲ್ಲಿ ಫಲಿತಾಂಶ ಕುಸಿಯುತ್ತಿದೆ. ನಾನು ಹೇಳಿದ್ನಲ್ಲ ಆವಾಗಲೇ ನಿಮಗೆ, ಅಂದ್ರೆ ಲಾಸ್ಟ್ ಇಯರ್ ರಿಸಲ್ಟ್ ತುಂಬಾ ಕಡಿಮೆ ಆಗಿತ್ತು. ಕನ್ನಡ ಹೊರತಾಗಿ ಇಂಗ್ಲಿಷ್, ಹಿಂದಿ, ಗಣಿತ ಮತ್ತು ವಿಜ್ಞಾನ ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತ ಐದನೇ ಸಾಲಿನ ಪರೀಕ್ಷೆ ಬರೆದಿದ್ದಂತ ಎಂಟು ಪಾಯಿಂಟ್ ಏಳು ಒಂದು, ಸುಮಾರು ಎಂಟು ಮುಕ್ಕಾಲು ಅಂತ ಅನ್ಕೊಳ್ಳಿ, ಲಕ್ಷ ವಿದ್ಯಾರ್ಥಿಗಳಲ್ಲಿ ಅದರಲ್ಲಿ ಒಂದು ಪಾಯಿಂಟ್ ನಾಲ್ಕು ಎರಡು ಲಕ್ಷ ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಅನುತ್ತೀರ್ಣರಾಗಿದ್ದಾರೆ. ಅಂದ್ರೆ ಟಫೆಸ್ಟ್ ಸಬ್ಜೆಕ್ಟ್ ಅಂತ ಅನ್ಕೊಳ್ಬೋದು, ಭಾವಿಸ್ಕೊಳ್ಬೋದು. ಇಂಗ್ಲಿಷ್ ಮತ್ತೆ ಹಿಂದಿ ಇದೆಲ್ಲ ತುಂಬಾ ವಿದ್ಯಾರ್ಥಿಗಳಿಗೆ ಕಷ್ಟಕರವಾದಂಥ ವಿಷಯಗಳು. ಈ ಎಲ್ಲಾ ಕಾರಣಗಳಿಂದ ಸರ್ಕಾರವು ಪಾಸಿಂಗ್ ಮಾರ್ಕ್ಸ್ ಅನ್ನ, ತೇರ್ಗಡೆ ಅಂಕಗಳನ್ನ ಮೂವತ್ತ ಮೂರಕ್ಕೆ ಇಳಿಸಲು ಈಗ ಮುಂದಾಗಿದೆ. ಹಾಗೆ ಪ್ರಥಮ ಭಾಷೆಯನ್ನ ನೂರ ಇಪ್ಪತ್ತೈದು ಅಂಕಗಳಿಂದ ನೂರು ಅಂಕಗಳಿಗೆ ಇಳಿಸಿದೆ ಅಂತ. So one twenty five marks ಏನಿದೆ ಈಗ ಕನ್ನಡ ವಿಷಯದಲ್ಲಿ, ಅದನ್ನ ನೂರ ಇಪ್ಪತ್ತೈದರಿಂದ ನೂರ ಇಪ್ಪತ್ ನೂರಕ್ಕೆ, ಅಂದ್ರೆ ಇಪ್ಪತ್ತೈದು ಮಾರ್ಕ್ಸ್ ಬೇಡ ಅದು. ಸೊ ರೌಂಡ್ ಫಿಗರ್ ನೂರಕ್ಕೆ ಮಾಡೋಣ ಅಂತ ಅವ್ರು ಮಾಡ್ತಾ ಇದ್ದಾರೆ. ಈಗ ಇಪ್ಪತ್ತು ಅಂಕ ಆಂತರಿಕ ಮೌಲ್ಯಮಾಪನ, ಅಂದ್ರೆ ಇಂಟರ್ನಲ್ ಒಂದು ಮಾರ್ಕ್ಸ್ ಅಂತ ಏನ್ ಹೇಳ್ತೀವಿ ನಾವು, ಆಂತರಿಕ ಮೌಲ್ಯಮಾಪನ. ಸೊ ಅದರಲ್ಲಿ ಸಿಗಲಿದೆ. ಥಿಯರಿಯಲ್ಲಿ ಎಂಬತ್ತು, ಈಗ theory written examination eighty, internal ಬಂದು ಟ್ವೆಂಟಿ, ಇವೆರಡನ್ನು ಸೊ ಅದನ್ನ ಅಡಿಷನ್ ಮಾಡಿದ್ರೆ ಹಂಡ್ರೆಡ್ ಆಗುತ್ತೆ. ಎಂಬತ್ತು ಅಂಕಗಳಿಗೆ ಹದಿಮೂರು ಅಂಕವನ್ನ ಪಡೆದ್ರೆ ವಿದ್ಯಾರ್ಥಿಗಳು ಉತ್ತೀರ್ಣರಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಮೇ ಬಿ ಮೂವತ್ತ್ಮೂರು ಇರಬೇಕೆನ್ನೋದು ಸಮಯ ಎಲ್ಲೋ ಅದು ತಪ್ಪಾಗಿ ಪ್ರಿಂಟ್ ಆಗಿದೆ, ಇರಲಿ.
Sslc ಪರೀಕ್ಷೆಯಲ್ಲಿ ಕನ್ನಡವೂ ಸೇರಿ ಪ್ರಥಮ ಭಾಷೆ ಪರೀಕ್ಷೆಯನ್ನ ನೂರ ಇಪ್ಪತ್ತೈದು ಅಂಕಗಳಿಂದ ನೂರು ಅಂಕಗಳಿಗೆ ನಿಗದಿಪಡಿಸಿರುವುದು ಮಾತೃಭಾಷೆಗಳ ಮಹತ್ವ ಕುಗ್ಗಿಸುವ ಕೆಲಸವಾಗಿದೆ. ಯಾಕೆ ಪ್ರಥಮ ಭಾಷೆಯ ಒಂದು ಮಹತ್ವವನ್ನು ಕುಗ್ಗಿಸ್ತಾ ಇದ್ದಾರೆ? ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಹಿತಿಗಳ ವಲಯದಿಂದ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಹಿಂದೆ ಎಲ್ಲ ಗೋಕಾಕ್ ಚಳವಳಿ ಅಂದ್ರೆ ಕನ್ನಡಕ್ಕೆ ಪರವಾಗಿದ್ದಂತ ಒಂದು ಚಳವಳಿ ಅದು. ಕನ್ನಡವನ್ನು ಉಳಿಸ್ತಕ್ಕಂಥ, ಕನ್ನಡದ ಮಹತ್ವವನ್ನ ಮತ್ತಷ್ಟು ಎತ್ತಿ ಹಿಡಿತಕ್ಕಂಥ ಒಂದು ಚಳವಳಿ ನಡೆದಿದ್ದು ಅದು ಗೋಕಾಕ್ ಚಳವಳಿಯಲ್ಲಿ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಆ ಒಂದು ಚಳವಳಿಯ ಆ ಅಧ್ಯಕ್ಷತೆಯನ್ನ ವಹಿಸಿರ್ತಾರೆ. ಅವರೇ ಮೇನ್ ಆಗಿ ಉಸ್ತುವಾರಿಯನ್ನು ಅದನ್ನು ವಹಿಸ್ಕೊಂಡಿರ್ತಾರೆ. ಅಲ್ಲಿ ಕನ್ನಡಕ್ಕೆ ಸಿಗ್ಬೇಕಾದಂತ ಮನ್ನಣೆ ಮಹತ್ವದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಅಲ್ಲಿ ಮುಂದಿಡ್ತಾರೆ. ಸೊ ಆ ಒಂದು ಟೈಮಲ್ಲಿ ಸಿ ಎಂ ಆಗಿದ್ದವರು ಗುಂಡೂರಾವ್ ಅಂತಕ್ಕಂಥವ್ರು. ಅವರು ಪ್ರಥಮ ಭಾಷೆಗೆ ಆ ಒಂದು ಟೈಮಲ್ಲೂ ಕೂಡ ನೂರು ಅಂಕಗಳಿಗೆ ಸೀಮಿತ ಮಾಡಿದ್ರು. ಮತ್ತೆ ಒಂದಷ್ಟು ಹೋರಾಟಗಳು ಜಾಸ್ತಿ ಆಗಿ ಪ್ರತಿಭಟನೆಗಳ ಕಾವು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಪ್ರಥಮ ಭಾಷೆಗೆ ಮನ್ನಣೆಯನ್ನ ಮಹತ್ವವನ್ನ ಕೊಡಿ ಅಂತಕ್ಕಂಥ ಒಂದು ಮಹತ್ವ ಆ ಯಾವಾಗ ಜಾಸ್ತಿ ಆಗುತ್ತೋ ಇಮಿಡಿಯೇಟ್ ಆಗಿ ಅವರು ಸೊ ನೂರ ಇಪ್ಪತ್ತೈದು ಅಂಕಗಳಿಗೆ ಸೊ ಅದನ್ನ ಅವರು ಅಲ್ಲಿ ಅವಕಾಶವನ್ನು ಮಾಡಿಕೊಡ್ತಾರೆ. ನೂರ ಇಪ್ಪತ್ತೈದು ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅದು. ಸೊ ಈಗೇನ್ ಮಾಡಿದರೆ ನೂರು ಅಂಕಗಳಿಗೆ ನಿಗದಿ ಮಾಡುತ್ತಿರುವುದು ಯಾವ ತರ್ಕ ಎಂದು ಈಗ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಸೊ ಬರಗೂರು ರಾಮಚಂದ್ರಪ್ಪನವರೇ ಸಾಹಿತಿಗಳವರು, ಅವರು ನೇರವಾಗಿ ಎಜುಕೇಶನ್ ಮಿನಿಸ್ಟರ್ಗೆ ಬರೆದಿರ್ತಕ್ಕಂಥ ಪತ್ರದಲ್ಲಿ ಅವರು ಉಲ್ಲೇಖವನ್ನ ಮಾಡಿದ್ದಾರೆ. ಯಾಕೆ ಕಡಿಮೆ ಮಾಡ್ತಾ ಇದ್ದೀರಾ, ಇದರಿಂದ ಸೊ ಭಾಷೆಗೆ ಮತ್ತಷ್ಟು ಕುತ್ತು ಉಂಟಾಗುತ್ತೆ, ಅದರ ಮಹತ್ವ ಕ್ಷೀಣಿಸುತ್ತಾ ಬರ್ತಾ ಇದೆ, ದಯಮಾಡಿ ಮಾಡ್ಬಿಡಿ, ಅದೇನು ಮಾರ್ಕ್ಸ್ ಇದೆ ಅದನ್ನೇ ಮಾಡಿ ಅಂತಕ್ಕಂಥ ಅವರು ಬರೆದಿರ್ತಕ್ಕಂಥ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಇದು ನೋಡ್ಬೇಕು, ಇದು ಏನ್ ಕತೆ ಆಗುತ್ತೆ ಇದು. ಇದಕ್ಕೆ ಮತ್ತಷ್ಟು ಇನ್ನೂ ಆ, ಬೇರೆ ಕಡೆಯಿಂದ ಅಥವಾ ಶಿಕ್ಷಣ ತಜ್ಞರಿಂದ, ಸಾಹಿತಿಗಳಿಂದ, ಕನ್ನಡ ಪರ ಹೋರಾಟಗಳಿಂದ ಸಾಕಷ್ಟು ವಿರೋಧಗಳು ಬರ್ಬೋದು ಅಂತ ಅನ್ಸುತ್ತೆ. ಸೊ ಮೇ ಬಿ ಮುಂದಿನ ದಿನಗಳಲ್ಲಿ ಇವರು ಹೇಗೆ ಚೇಂಜಸ್ ಮಾಡಿದ್ರೆ ಕಾದ್ ನೋಡಬೇಕು. ಈಗ ಜಸ್ಟ್ ಎಕ್ಸಾಮಿನೇಷನ್ ಬೋರ್ಡಿಂದ ಒಂದು ಪ್ರಸ್ತಾವನೆ ಹೋಗಿದೆ, ಅದನ್ನ ಇವರು ತಗೊಂಡು ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಅಥವಾ ಏನು ಒಪ್ಕೊಳ್ತಾರೋ, ಎಕ್ಸಾಮಿನೇಷನ್ ಬೋರ್ಡ್ ಏನು ಹೇಳ್ತೋ ಅದಕ್ಕೆ ಬದ್ಧರಾಗ್ಬಿಡ್ತಾರೋ, ಮೂವತ್ತೈದರಿಂದ ಮೂವತ್ತ್ಮೂರಕ್ಕೆ ಇಳಿಸ್ತಾರೋ ಅಥವಾ ಬೇಡ ಮೂವತ್ತೈದು ಇರಲಿ ಅಂತಕ್ಕಂಥ ಮಾನದಂಡಕ್ಕೆ ಇವ್ರು ಬರ್ತಾರೋ, ಎಲ್ಲವನ್ನ ಕಾದ್ ನೋಡಬೇಕಾಗಿದೆ. ನೋಡಿ, ಇಲ್ಲಿ ಎಜುಕೇಶನ್ ಮಿನಿಸ್ಟರ್ ಒಂದಷ್ಟು ಹೇಳಿದ್ದಾರೆ. ಇಲ್ಲಿ ದ್ವಿಭಾಷಾ ನೀತಿ ಅನುಷ್ಠಾನಗೊಳಿಸುವ ವಿಚಾರ ಸರ್ಕಾರದ ಹಂತದಲ್ಲಿ ತೀರ್ಮಾನವಾಗಲಿದೆ. ಸದ್ಯಕ್ಕೆ ಕೇಂದ್ರ ಪಠ್ಯಕ್ರಮ ಮಾದರಿ ಪರೀಕ್ಷಾ ವ್ಯವಸ್ಥೆ ಅಳವಡಿಸಿಕೊಳ್ಳಲಾಗುತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈಗೇನು ಎಕ್ಸಾಮಿನೇಷನ್ ಸಿಸ್ಟಮ್ ಇದೆ ಅದು C B S C board ಮಾದರಿಯಲ್ಲೇ ನಾವು ಸಿಸ್ಟಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ, ಅದೇ ರೀತಿಯಾಗಿ ಅಳವಡಿಸ್ಕೊಳ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಈಗ ಎಜುಕೇಶನ್ ಮಿನಿಸ್ಟರ್. ಸೊ ಕಾದ್ ನೋಡಬೇಕು ಇದಕ್ಕೆಲ್ಲ ಹೇಗೆ ಮುಂದಿನ ದಿನಗಳಲ್ಲಿ ಆ, ಪ್ರಕ್ರಿಯೆಗಳು ಆರಂಭ ಆಗುತ್ತೆ, ಯಾವ್ಯಾವ ವಿಚಾರಗಳಿಗೆ ಸಂಬಂಧಪಟ್ಟಾಗಿ ಸೊ ಹೊರಬೀಳುತ್ತೆ ಅಂತ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.